ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಜುಲೈ ಮಾಸ ತಿಂಗಳ ಭವಿಷ್ಯದಲ್ಲಿ ಕಟಕ ರಾಶಿಯವರಿಗೆ ಏನೆಲ್ಲ ಫಲಗಳನ್ನು ಕೊಡುತ್ತೆ ನೋಡ್ತಾ ಹೋಗೋಣ. ನೋಡಿ, ಕಟಕ ರಾಶಿಯವರಿಗೆ ಅಧಿಪತಿಯಾದಂತಹ ಚಂದ್ರ ಅಂದರೆ ಮನೋಕಾರಕ ಚಂದ್ರ, ಮನಸ್ಸಿನ ಆಸೆ ಆಕಾಂಕ್ಷೆಗಳನ್ನು ನಾವು ಈಡೇರಿಸ್ಕೋಬೇಕು ಅಂತಂದರೆ ಚಂದ್ರ ಉತ್ತಮ ಸ್ಥಿತಿಯಲ್ಲಿರಬೇಕಾಗತ್ತೆ. ಯಾಕಂದರೆ ಚಂದ್ರ ಯಾವ ಸ್ಥಿತಿಯಲ್ಲಿದ್ದಾನೆ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಡಿಸೈಡ್ ಆಗುತ್ತೆ. ಯಾಕಂದರೆ ಮನಸ್ಸು is A very important ಅಂತ ಹೇಳ್ತೀವಿ ವೀಕ್ಷಕರೇ. ಯಾಕಂದರೆ ಮನಸ್ಸು ಚಂಚಲ ಆದಷ್ಟು ನಾವು ಲೈಫಲ್ಲಿ ಏನು ಪಡ್ಕೊಳ್ಳೋಕ್ಕೂ ಆಗಲ್ಲ, ಸಂಪಾದನೆ ಮಾಡೋಕ್ಕೂ ಆಗಲ್ಲ. ಆ ಮನಸ್ಸನ್ನ ಕಂಟ್ರೋಲ್ ಬರಬೇಕು ಅಂತ ಅಂದರೆ ಚಂದ್ರ ತುಂಬ ಚೆನ್ನಾಗಿರ್ಬೇಕಾಗತ್ತೆ. ಇಲ್ಲಿ ಕಟಕ ರಾಶಿಗೆ ಚಂದ್ರ ಸ್ವಂತ ಮನೆ ಆಗಿರೋದ್ರಿಂದ ಕಟಕ ರಾಶಿಯವರಿಗೆ ಚಂದ್ರ ಸ್ವಂತ ಮನೆ ನಾವು ಹೇಳ್ತಾ ಹೋಗ್ಬೋದು. ತಾಯಿ ಅಂತ ಗುಣಗಳನ್ನ ಏನಾರು ಇದ್ದರೆ ಅದು ಕಟಕ ರಾಶಿಯವರಾಗಿರೋದು. ಅದು ಗಂಡೇ ಇರ್ಬೋದು, ಎಣ್ಣೆ ಇರ್ಬೋದು, ತಾಯಿಯಂತಹ ಗುಣ ಏನಾರು ಇದೆ ಅಂತಂದರೆ ಅದು ಕಟಕ ರಾಶಿಯವ್ರಿಗೆ. ಯಾಕೆಂತ ಅಂದರೆ ಚಂದ್ರ ಯಾರಿಗೆ ಹೋಲಿಸ್ತೀವಿ ಅಂತಂದರೆ ತಾಯಿಗೆ ಹೋಲಿಸೋದ್ರಿಂದ ನಮ್ಮ ತಾಯಿ ಹೇಗಿರ್ತಾಳೆ, ನಾವು ಏನು ಕೂಗಾಡಿದ್ರು ಕಿರ್ಚಾಡಿದ್ರು ಅಕಸ್ಮಾತ್ ಕೋಪ ಮಾಡಿಕೊಂಡ್ರು ಕೂಡ ಅವಳು ಎಷ್ಟು ಸಮಾಧಾನ ಸ್ಥಿತಿಲಿರ್ತಾಳೆ ಅಲ್ಲ, ನನ್ನ ಮಕ್ಳು ಅಂದಿದ್ದು, ನನ್ನ ಮಕ್ಳು ತಾನೇ ಹೇಳಿದ್ದು, ನನ್ನ ಮಕ್ಳು ತಾನೇ ಬೈದಿದ್ದು ಅನ್ನೋ ಥರ ಅವಳು ನಡ್ಕೋತಾಳೆ. ಅದೇ ರೀತಿ ಚಂದ್ರ, ಕಟಕ ರಾಶಿಯ ಚಂದ್ರ ಅಧಿಪತಿ ಸ್ವಲ್ಪ ಸಾಫ್ಟ್, ಸೌಮ್ಯ ಸ್ವಭಾವದ ವ್ಯಕ್ತಿ ಉಳ್ಳವರು. ಅವ್ರನ್ನ ಭಾಳ ಬೇಗ ಮೋಸ ಮಾಡ್ಬೋದು ವೀಕ್ಷಕರೇ. ಯಾಕಂದರೆ ಚಂದ್ರ ಅಧಿಪತಿಯಾಗಿರೋದ್ರಿಂದ ಅವರು ಕನಿಕರ ಉಳ್ಳವರು, ಆದಷ್ಟು ಬೇಗ ಅವ್ರನ್ನ ಮರಳು ಮಾಡಿ ಮೋಸ ಮಾಡಿಬಿಡ್ತಾರೆ ಕಟಕ ರಾಶಿಯವ್ರಿಗೆ. ಯಾಕೆಂದರೆ ಅವ್ರ ಮನಸ್ಸೇ ಆ ಥರ. ಮನಸ್ಸು ಎಷ್ಟು ಮಟ್ಟಿಗೆ ಸ್ವಭಾವ ಇರುತ್ತೆ ಅಂತ ಅಂದರೆ ಒಂದು ಮೃದು ಮನಸ್ಸಿನ, ಒಂದು ಮೃದು ಮನಸ್ಸು ಅಂತಂದರೆ ಒಂದು ಹೂವು ಹೇಗೆ ಸಾಫ್ಟ್ ಇರುತ್ತೆ ನೋಡಿ, ಅದು ಹರಳಿದಾಗ ನೋಡೋಕೆ ಚೆಂದ, ಅದು ಮುದುಡ್ದಾಗ ಸ್ವಲ್ಪ ನೋವಾಗತ್ತಲ್ಲ, ಅದೇ ರೀತಿ ಮನೋಕಾರಕನಾದಂತಹ ಚಂದ್ರ ಕಟಕ ರಾಶಿಯವರಿಗೆ ಸ್ವಲ್ಪ ಅದೇ ಥರ ಸ್ವಭಾವ ಉಳ್ಳವಂಥವರು. ಅವರು ಎಲ್ಲೋ ಒಂದು ಕಡೆ ಫಾಸ್ಟಾಗಿ ಯಾರನ್ನ ನಂಬಿಡೋ ಅಂಥದ್ದು, ಇದಕ್ಕೆ ಮೋಸ ಹೋಗೋವಂಥದ್ದು, ಅಥವಾ ತಾವೇ ಹೋಗಿ ಬಲೆ ಬೀಳುತ್ತೆ ಅಂತಲ್ಲ, ಈ ಜೇಡರ ಬಲೆ ಅಂತ ಸಿಕ್ಕುತ್ತಾ ನಿಮಗೆ, ನಮಗೆ ನಾವೇ ಹೆಣ್ಕೊಳ್ಳೋ ಅಂಥದ್ದು. ಅದೇ ಥರ ಕಟಕ ರಾಶಿ ಅಧಿಪತಿಯಾದಂತಹ ಚಂದ್ರ ಕಟಕ ರಾಶಿಯವರು ತಮಗೆ ತಾವೇ ಜೇಡಗಳನ್ನ ಬಲ್ಕೊಳ್ತಾರೆ. ಅಂದರೆ ಅದರೊಳಗಡೆನೇ ಎಳ್ಕೊಂಡು ಅದರೊಳಗೆ ತಾನು ಜೇಡ ಸತ್ತೋಗ್ತಾನಲ್ಲ, ಆ ಥರ ಸಮಸ್ಯೆಗಳನ್ನ ಮಾಡಿಕೊಂಡು ಅದರೊಳಗಡೆ ಒದ್ದಾಡುವಂಥದ್ದು ಈ ಒಂದು ಮನೋಕಾರಕ ಚಂದ್ರ ಅಧಿಪತಿ ಆದಂಥ ಕಟಕ ರಾಶಿಯವರಿಗೆ. ಹಾಗಾಗಿ ಸ್ವಲ್ಪ ಕಟಕ ರಾಶಿಯವರು ಯಾರನ್ನೇ ನಂಬಬೇಕಾದ್ರೂ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ನೋಡಿ, ಮೋಸ ಮಾಡುವಂತಹ ಕಾಲ ಇದು, ಕಲಿಯುಗ. ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗ್ತಾ ಇದೆ ಅಂತ ಅಂದರೆ ಯುಗದ ಒಂದು ಬದಲಾವಣೆ ಅಂತ ಹೇಳ್ತೀವಿ. ಪ್ರತಿ ಯುಗದಲ್ಲೂ ಒಂದೊಂದು ಬದಲಾವಣೆಯನ್ನು ನೋಡ್ತಾ ಹೋಗ್ತಿದ್ದೀವಿ. ಹಾಗಾಗಿ ಈ ಒಂದು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಅಂತ ಇದ್ದಾಗ ಇಲ್ಲಿ ಮೋಸ ಮಾಡೋ ಜನಗಳು, ಈಗ ಈ ಕಳ್ಳಕಾಟಗ ಜಾಸ್ತಿ ಆಗಿದೆ ನೋಡಿದಿರಲ್ಲ, ಕೈ ಚಳಕಗಳು ನಡೆಯುವಂಥದ್ದು, ಮುಸುಕು ಹಾಕಿ ಒಂದು ರಾಬ್ರಿ ಮಾಡುವಂಥದ್ದು, ದರೋಡೆ ಮಾಡುವಂಥದ್ದು ಮಾಡ್ತಿರ್ತಾರೆ. ಹಂಗಂತ ನಾವು ನಮ್ಮನೆ ಬಾಗ್ಲನ್ನೇ ಹಾಕಲಿಲ್ಲ ಅಂತಂದರೆ ಅವ್ರಿಗೆ ಇನ್ನೂ ಬರೋದಕ್ಕೆ ನಾವು ಈಸಿಯಾಗಿ ಮಾಡಿಕೊಟ್ಟು ಅಂತ ಹೇಳಿ. ಹಾಗಾಗಿ ನಾನು ನಿಮಗೇನು ಹೇಳ್ತಾ ಇದ್ದೀನಿ ವೀಕ್ಷಕರೇ, ಸ್ವಲ್ಪ ಯಾರನ್ನಾರು ನಂಬಬೇಕಂದ್ರೆ ಕಟಕ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿರಿ, ಹುಷಾರಾಗಿರಿ. ನಂಬಿ ಮೋಸ ಹೋಗೋದಕ್ಕಿಂತ ಮೋಸ ಹೋದ ಒಂದು ವ್ಯಕ್ತಿ ಒಂದು ಸರಿ ಮೋಸ ಹೋದ ಅಂತಾನೆ ಅವ್ನು ಪದೇ ಪದೇ ಮೋಸಕ್ಕೊಳಗಾಗ್ತಾನೆ ಇರ್ತಾನೆ. ಹಂಗಾಗಿ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ನಂಬಿಕೆ ಇಡಬೇಕಾದ್ರೆ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಇವಾಗ ಶುಕ್ರ 11ನೇ ಮನೇಲಿ ಅಧಿಪತಿಯಾಗಿದ್ದಾನೆ. ಇನ್ನೇನು ಅವನು ಕೂಡ ಜುಲೈ ತಿಂಗಳಲ್ಲಿ ಬದಲಾವಣೆನೂ ಆಗೋದ್ರಿಂದ, ಲಾಭಾಧಿಪತಿ ಶುಕ್ರ 12ನೇ ಮನೆಗೆ ಬರೋದ್ರಿಂದ ನಿಮ್ಮ ಹತ್ರ ಏನಾರ ಮೋಸ ಮಾಡಿ ಹಣನ ಇಸ್ಕೊಂಡು ಹೋಗುವಂಥದ್ದು, ಅಥವಾ ಕೊಡ್ತೀನಿ ಒಡವೆಗಳನ್ನು ಕೊಡು ಅಂತ ಹೇಳಿ ಇಸ್ಕೊಂಡೋಗಿ ನಿಮಗೆ ಮೋಸ ಮಾಡುವಂಥ ಚಾನ್ಸಸ್ ತುಂಬ ಇರೋದ್ರಿಂದ ಭಾಳ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ಕಟಕ ರಾಶಿಯವರು. ತುಂಬ ತಾಯಿಯ ಹೃದಯವನ್ನು ಒಳ್ಳುವಂಥವ್ರು ಎಲ್ಲೋ ಒಂದು ಕಡೆ ಸ್ವಲ್ಪ ಕಟುವಾಗಿ ನಡ್ಕೊಳ್ಳಿ, ಸ್ಟ್ರಿಕ್ಟಾಗಿರಿ, ಯಾರೂ ನಂಬಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಈ ಜುಲೈಯ ಮಾಸ ತಿಂಗಳು ನಿಮಗೆ ಲಾಭ ಬಂದಿದ್ದೆಲ್ಲ ಮತ್ತೊಂದು ಕಡೆ ಯಾರೋ ಒಂದು ನಿಮ್ಗೆ ಆಸೆ ಹುಟ್ಟಿಸ್ಬಿಡ್ಬೋದು, ನಾನು ಡಬಲ್ ಇನ್ಕ್ರಿಮೆಂಟ್ ಮಾಡ್ಕೊಡ್ತೀನಿ ಕೊಡು, ನಾನು ಈ ದುಡ್ಡು ಯಾಕೆ ಇಟ್ಕೊಂಡಿದ್ಯಾ ನೀನು, ಒಂದು 5 ಲಕ್ಷ ಇದೆಯಲ್ಲ ನಾನು ಕೊಡು, ನಾನೊಂದು 7.5 ಲಕ್ಷ ಮಾಡ್ಕೊಡ್ತೀನಿ, ನಿಂಗೊಂದು 2.5 ಲಕ್ಷ ಸೇರಿಸ್ಕೊಡ್ತೀನಿ ಕೊಡು ಅಂತ ಹೇಳಿ ಆಸೆ ಬಿದ್ದು ನೀವೇನಾದ್ರು ಹಣವನ್ನು ಕೊಟ್ಟರೆ ಖಂಡಿತ ಹಣ ಬಂದು ನಿಮ್ಮ ಕೈ ಸೇರಲ್ಲ ವೀಕ್ಷಕರೇ. ಯಾಕೆಂದರೆ ಬುಧ ಅಲ್ಲೇ ಇದ್ದಾನೆ, ಚಂದ್ರನ ಮನೇಲೇ ವ್ಯಯಾಧಿಪತಿಯಾದಂತಹ ಬುಧ ನಿಮ್ಗೆ ರಾಶಿಯಲ್ಲೇ ಇರೋದ್ರಿಂದ, ಕಟಕ ರಾಶಿಯಲ್ಲೇ ಬುಧ ಇರೋದ್ರಿಂದ ನಿಮ್ಮ ಬುದ್ಧಿಗೆ ಭ್ರಮಣೆ ಬಡಿಸ್ತಾನೆ. ಭಾಳ ಹುಷಾರಾಗಿರಿ ವೀಕ್ಷಕರೇ. ಯಾರನ್ನು ನಂಬೇಕಾದ್ರೂ 4 ಅಲ್ಲ 10 ಸರಿ ಯೋಚನೆ ಮಾಡಿ ನೋಡಿ. ಯಾವುದೇ ದುಡ್ಡು ನಾವು ಸುಮ್ಮನೆ ಡಬಲ್ ಮಾಡ್ಕೊಡೋಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಉಂಟಾ ನಿಮಗೆ? ಕಷ್ಟಪಟ್ಟಿದ್ದೇ ಉಳಿಯಲ್ಲ ವೀಕ್ಷಕರೇ. ಇನ್ನು ಈ ರೀತಿ ಡಬಲ್ ಮಾಡಿಕೊಡ್ತೀನಿ ಅನ್ನೋ ದುಡ್ಡು ಎಲ್ಲಿಂದ ಉಳಿಯೋಕ್ಕೆ ಸಾಧ್ಯ? ಅವನಿಗೆ ಡಬಲ್ ಮಾಡ್ಕೊ. ಈಗ ನೋಡಿ, ನಿಮ್ಗೆ 5 ಲಕ್ಷ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಅವ್ನು ನಿಮ್ಗೆ ಒಂದು 2.5 ಲಕ್ಷ ಸೇರಿಸಿ 7.5 ಲಕ್ಷ ಕೊಡ್ತಾ ಇದ್ದಾನೆ ಅನ್ನೋದಾರೆ, ಆ 2.5 ಲಕ್ಷ ಅವ್ನು ಎಲ್ಲಿಂದ ತರ್ತಾನೆ? ಎಲ್ಲಿಂದ ತರಬೇಕು ಆ 2.5 ಲ್ಯಾಕು? ಆ 2.5 ತರಬೇಕು ಅಂತಂದರೆ ನಿಮ್ಗೆ ಮೋಸ ಮಾಡಿ ಅವ್ನಿಗೆ, ಯಾಕಂದರೆ 5 ಲಕ್ಷ ಬಂದರೆ ಸಾಕಲ್ವಾ, ಅಲ್ಲಿಂದ ಮೋಸ ಮಾಡಿ ಕಿತ್ಕೊಳ್ಳುವಂಥ ಚಾನ್ಸಸ್ ತುಂಬ ಇರೋದ್ರಿಂದ ಸ್ವಲ್ಪ ನೋಡಿ ನಂಬಿ. ಹಣದ ಆಸೆಗೆ ದಿಢೀರಂತ ನಾವು ಶ್ರೀಮಂತರಾಗ್ಬಿಡೋಣ, ದಿಢೀರಂತ ನಾವು ಬೆಳೆದ್ಬಿಡೋಣ ಅಂತ ಹೇಳಿ ಆ ಒಂದು ಆಸೆಗೆ ಒಗ್ಗದೆ ನಿಮ್ಮ ಮನಸ್ಸುಗಳನ್ನು ಹತೋಟಿಗೆ ಇಟ್ಕೊಂಡು ಸ್ವಲ್ಪ ಎಲ್ಲೋ ಒಂದು ಕಡೆ ಕಂಟ್ರೋಲ್ ಮಾಡಿಕೊಂಡು ಹಣದ ವಿಚಾರದಲ್ಲಿ ಭಾಳ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ವ್ಯಯಾಧಿಪತಿ ಬುಧ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಕೂಡ ನಿಮ್ಮ ಬುದ್ಧಿಗೆ ಭ್ರಮಣೆ ಇಡ್ಸ್ಬಿಡ್ತಾನೆ. ಸ್ವಲ್ಪ ಶಾರ್ಪ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ಬುಧ ಅಲ್ಲೇ ಇರೋದ್ರಿಂದ ಇನ್ನೊಂದೇನು ಅಂತಂದರೆ, ಎರಡನೇ ಮನೆ ಧನಸ್ಥಾನದಲ್ಲಿ ಕುಜ ಮತ್ತು ಕೇತು ಇರೋದ್ರಿಂದ ಯಾರೆಲ್ಲ ಈ ಭೂಮಿಗೆ ಸಂಬಂಧಪಟ್ಟಂತೆ ವ್ಯವಹಾರಗಳನ್ನು ನಡೆಸ್ತಾ ಇದ್ದೀರಿ ಅವರೆಲ್ಲ ಈ ವರ್ಷ ಲಾಭಗಳನ್ನು ನೋಡ್ತಾ ಹೋಗ್ಬೋದು. ಎಲ್ಲೋ ಒಂದು ಕಡೆ ಭೂಮಿಗೆ ಇನ್ವೆಸ್ಟ್ ಮಾಡಿರುವಂತಹ ದುಡ್ಡು ಡಬಲ್ ಆಗುವಂಥದ್ದು, ಅಥವಾ ನೀವು ಇವಾಗ ಒಂದು 2 ಕೋಟಿ ಕೊಟ್ಟು ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ ಅದೊಂದು 5 ಕೋಟಿ ಪ್ರಾಪರ್ಟಿ ಡಬಲ್ ಆಗುವಂಥದ್ದು ಆಗ್ತಾ ಹೋಗ್ಬೋದು. ಯಾಕೆಂದರೆ ಯಾರು ಭೂಮಿಯ ಮೇಲೆ ಹಣ ಹಾಕಿದ್ದಾರೆ ವೀಕ್ಷಕರೇ, ಒಬ್ಬರು ಕೂಡ ಈ ಭೂಮಿಯಿಂದ ಹಣವನ್ನು ಕಳ್ಕೊಂಡೆ ಅಂತ ಹೇಳಿಲ್ಲ. ಯಾಕೆಂದರೆ ಭೂತಾಯಿ ಹೆಣ್ಣಾಗಿರೋದ್ರಿಂದ ಒಬ್ಬ ತಾಯಿ ಭೂಮಿಗೆ ಅಧಿಪತಿಯಾದಂತಹ ಒಂದು ಭೂತಾಯಿಗೆ ಯಾರೆಲ್ಲ ಹಣವನ್ನು ಸುರಿದಿದ್ದಾರೋ ಅವ್ರು ಯಾವತ್ತೂ ನಷ್ಟವನ್ನು ಹೊಂದಿಲ್ಲ. ಅದೇ ರೀತಿ ಈ ಒಂದು ಕಟಕ ರಾಶಿಯವರು ಭೂಮಿಗೆ ಸಂಬಂಧಪಟ್ಟಂತೆ ಒಳ್ಳೆ ಫಲಗಳನ್ನು ನೋಡ್ಬೋದು. ಅಥವಾ ಅವರು ಕೂಡ ಒಂದು ಸೈಟೋ ಮನೆನೋ ಪರ್ಚೇಸ್ ಮಾಡೋ ಅಂಥದ್ದು. ಕಟಕ ರಾಶಿಯವರಿಗೆ ಬಂದಂತಹ ಲಾಭಾಂಶದಲ್ಲಿ ನಾವು ಏನಾದ್ರು ಒಂದು ತಗೊಳ್ತೀವಿ, ಒಂದು ಮನೆನೋ ಅಪಾರ್ಟ್ಮೆಂಟು ಅಂದರೆ ಈ ಒಂದು ಮಾಸ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಆದರೆ ಯಾರನ್ನೇ ನಂಬಬೇಕಾದ್ರೂ ಭಾಳ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ವೀಕ್ಷಕರೇ. ನಾನು ಆಲ್ರೆಡಿ ಹೇಳಿದ್ದೀನಿ, ಬುದ್ಧಿಗೆ ಭ್ರಮಣೆ ನಡೆಸ್ತಾರೆ, ಸ್ವಲ್ಪ ಕೇರ್ಫುಲ್ಲಾಗಿರಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಾಸ ಭವಿಷ್ಯ ತುಂಬ ಚೆನ್ನಾಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ನಷ್ಟಗಳನ್ನು ಕಷ್ಟಗಳನ್ನು ನೋಡುವಂತಹ ಒಂದು ಸಮಯ ಬಂದ್ಬಿಡುತ್ತೆ ವೀಕ್ಷಕರೇ. ಅದೇ ರೀತಿ ಈ ಒಂದು ನಾನು ಹೇಳಿದೆ ಬುದ್ಧಿಗೆ ಭ್ರಮಣೆ ಇಡಿಸ್ತಾರಪ್ಪ, ಅದಕ್ಕೆ ಏನಿದೆ ಪರಿಹಾರ ಅಂತ ಅನ್ನೋದಾದರೆ ನಾನೊಂದು ಕ್ರಿಸ್ಟಲ್ನ ಸೂಚಿಸ್ತೀನಿ ವೀಕ್ಷಕರೇ. ಯಾಕೆಂದರೆ ಎಲ್ಲ ಕಡೆ ನೋಡ್ತಾ ಇದ್ದೀರಿ ಇವತ್ತು ಕ್ರಿಸ್ಟಲ್ ಬಗ್ಗೆ ನೋಡ್ತಾ, ಯಾಕೆಂದರೆ ಇದಿಷ್ಟು ಕ್ರಿಸ್ಟಲ್ ನಮ್ಗೆ ಇಷ್ಟೆಲ್ಲ ಒಳ್ಳೇದು ಮಾಡುತ್ತಾ ಅಂತ. ಖಂಡಿತ ಯಾವಾಗ ನಮ್ಮ ದೇಹ ಮತ್ತು ಮನಸ್ಸನ್ನು ಪಾಸಿಟಿವ್ ಮಾಡಿಸುತ್ತೆ ಅಲ್ಲ, ನಮ್ಮ ದೇಹ ಮತ್ತು ಮನಸ್ಸನ್ನು ನೆಗೆಟಿವ್ ಹೋಗಿಸಿ ಯಾವಾಗ ನಮ್ಮಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಪಾಸ್ ಆಗುತ್ತಲ್ಲ, ಆಗ ನಮಗೆ ಲೈಫಲ್ಲಿ ಒಳ್ಳೆ ರಿಸಲ್ಟನ್ನ ನಾವು ನೋಡ್ತಾ ಹೋಗ್ಬೋದು. ಇದನ್ನು ಲ್ಯಾಫೀಸ್ ಅಂತ ಕರಿತೀವಿ. ಸೊ ಇದನ್ನು ಕೈಗೆ ಧರಿಸೋದ್ರಿಂದ ನಮಗೇನಾಗುತ್ತೆ ನೋಡ್ಬೋದು ನೀವು. ಸಲ್ಮಾನ್ ಖಾನ್ ಕೂಡ ಯಾವಾಗಲೂ ಇವರ ಒಂದು ಬ್ರಾಸ್ಲೆಟಲ್ಲಿ ಒಂದು ಸ್ಟೋನ್ ಇದ್ದೇ ಇರುತ್ತೆ. ಯಾಕೆಂತಂದರೆ ಒಂದು ಫೈನಾನ್ಸಿಗೆ ಅಧಿಪತಿ ಆಗಿರುವಂಥದ್ದು ಕೂಡ, ಜೊತೆಗೆ ನಿಮ್ಮ ಒಂದು ಬುದ್ಧಿನೂ ಕಂಟ್ರೋಲ್ ಮಾಡೋವಂಥದ್ದು ಈ ಒಂದು ಸ್ಟೋನ್ ಆಗಿರೋದ್ರಿಂದ ಈ ಲ್ಯಾಫೀಸ್ ಅನ್ನೋದು ಎಲ್ಲ ಕಡೆ ಸಿಗುತ್ತೆ. ಇವಾಗ ನೀವು ಆನ್ಲೈನ್ ನೋಡ್ಬೋದು. ಆದರೆ ಒಳ್ಳೆ ಕ್ವಾಲಿಟಿ ತರಿಸ್ಕೊಳ್ಳಿ, ಯಾಕಂದರೆ ಇವತ್ತು ಎಲ್ಲ ಕಡೆ ಡೂಪ್ಲಿಕೇಟೇ ಜಾಸ್ತಿ ಇರುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನು ನೋಡಿಕೊಂಡು ಒಳ್ಳೆ ಕ್ವಾಲಿಟಿನ ತೊಗೊಂಡು ನೀವು ಇದನ್ನು ಧರಿಸ್ತಾ ಹೋಗ್ಬೋದು. ಈ ಒಂದು ಕ್ರಿಸ್ಟಲ್ನ ನೀವು ಧರಿಸೋದ್ರಿಂದ ನಿಮ್ಗೆ ಯಾರು ಒಂದು ಮೋಸ ಮಾಡ್ತೀನಿ ಅಂತ ಬರ್ತಾರೋ ಅದು ನಿಮ್ಮ ಮನಸ್ಥಿತಿನ ಎಚ್ಚರಿಸ್ತಾ ಹೋಗುತ್ತೆ ವೀಕ್ಷಕರೇ. ಅದ್ರ ಜೊತೆಗೆ ಧನಸ್ಥಾನ ಅಂದರೆ ಹಣದ ಒಂದು ಅವಶ್ಯಕತೆ ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೂ ಇರೋದ್ರಿಂದ ನಿಮ್ಮ ಫೈನಾನ್ಷಿಯಲ್ನ ಇಂಪ್ರೂವ್ಮೆಂಟ್ ಕೂಡ ಈ ಒಂದು ಲ್ಯಾಫೀಸ್ ಮಾಡ್ತಾ ಹೋಗುತ್ತೆ. ಈ ಕ್ರಿಸ್ಟಲ್ನ ಧರಿಸೋದ್ರಿಂದ ನೀವು ಧರಿಸಿ ನೋಡಿ, ಧರಿಸಿದ ತಕ್ಷಣ ಶ್ರೀಮಂತರಾಗ್ಬಿಡ್ತೀವಾ? ಇಲ್ಲ. ಆದರೆ ಧರಿಸಿದ ಮೇಲೆ ನಿಮ್ಗೊಂದು ದಾರಿ ಮತ್ತು ಒಂದು ಚಾನಲ್ ಅಂತ ಕೊಡ್ತಾ ಹೋಗುತ್ತೆ. ಆ ಒಂದು ಚಾನಲ್ ನಿಮಗೆ ಸಿಕ್ಕಿದ ತಕ್ಷಣ ಆಗ ನೀವು ಆರಾಮಾಗಿ ಅದರಲ್ಲಿ ದುಡಿದು ಅರ್ನ್ ಮಾಡಿ ಸಂಪಾದನೆ ಮಾಡಿ ಹಣವನ್ನು ಗೇನ್ ಮಾಡ್ತಾ ಹೋಗ್ಬೋದು, ಅಂದರೆ ದುಡ್ಡನ್ನು ಉಳಿಸ್ತಾ ಹೋಗ್ಬೋದು. ಯಾವುದೋ ರೀತಿ ಸೇಫ್ ಲಾಕ್ ಮಾಡಿ ಕೊಡ್ತಾ ಹೋಗುತ್ತೆ ಈ ಒಂದು ಕ್ರಿಸ್ಟಲ್. ಈ ಕ್ರಿಸ್ಟಲ್ನ ಧರಿಸೋದ್ರಿಂದ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಕಟಕ ರಾಶಿಯವರಿಗೆ ಈ ಒಂದು ಕ್ರಿಸ್ಟಲ್ಸ್ ಹಾಕೋದ್ರಿಂದ ತುಂಬ ಒಳ್ಳೆಯ ಉತ್ತಮ ಫಲಿತಾಂಶಗಳನ್ನು ನೋಡ್ತಾ ಹೋಗ್ಬೋದು. ಒಳ್ಳೆಯದಾಗಲಿ.